ನಮಸ್ತೆ ವೀಕ್ಷಕರೇ, welcome to my channel Abhignyavarsion. ಎಲ್ಲರೂ ಕ್ಷೇಮವಾಗಿದ್ದೀರಾ ಅನ್ಕೋತೀನಿ. ಇವತ್ತು ನಾನು ನಿಮಗೆ ಕ್ರೋಶಾ ವರ್ಕ್ನಲ್ಲಿ Ring beads ಹಾಗೂ Round beads use ಮಾಡಿ ಒಂದು ಸುಂದರವಾದ ಡಿಸೈನನ್ನು ಹಾಕಿ ತೋರಿಸ್ತಾ ಇದ್ದೀನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನ್ ಮೇಲೆ ಸೆಲೆಕ್ಟ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ.
ಫ್ರೆಂಡ್ಸ್, ಎರಡು ಚೇರ್ ತೊಗೊಂಡು ಚೇರಿನ ಮೇಲ್ಭಾಗಕ್ಕೆ ಒಂದು ನಾಟ್ ಹಾಕೊಳ್ಳಿ. ನಿಮಗೆ ಬೇಕಾದ ಕಲರ್ ತೊಗೊಳ್ಳಿ ಫ್ರೆಂಡ್ಸ್. ನಿಮಗೆ ಎಷ್ಟು ಅಡಿಗೆ ಬೇಕು ಅಷ್ಟು ಅಡಿಗೆ ಇಟ್ಕೊಳ್ಳಿ. ನಾನು ಇಲ್ಲಿ ನೀವು ವಿಡಿಯೋ ಮಾಡೋದಕ್ಕೋಸ್ಕರ ಒಂದು ಅಡಿಗೆ ಮಾತ್ರ ಇಟ್ಕೊಂಡಿದ್ದೀನಿ, ನಿಮ್ಗೆ ವಿಡಿಯೋ ಮಾಡಿ ತೋರಿಸೋದಕ್ಕೋಸ್ಕರ. ನೀವು ಈಗ ನಾನು ಏಳು ದಾರ ಏಳು ಎಳೆ ದಾರ ಸುತ್ಕೋಬೇಕು ಫ್ರೆಂಡ್ಸ್. ಸೊನ್ನೆ ಆಕಾರಕ್ಕೆ ಸುತ್ಕೊತಾ ಬನ್ನಿ. ನಂತರ ಅದನ್ನು ಏಳು ದಾರ ಆಗಬೇಕು ಫ್ರೆಂಡ್ಸ್. ಕೌಂಟ್ ಮಾಡ್ಕೊಳ್ಳಿ. ಕೌಂಟ್ ಮಾಡಿಕೊಂಡು ಇನ್ನೊಂದು ಕಡಿಮೆ ಇದೆ, ಕೌಂಟ್ ಮಾಡಿಕೊಂಡು ಸೆವೆನ್ ಆದಮೇಲೆ ಒಂದು ಸೈಡಿಗೆ ತೊಗೊಂಡು ಟ್ರಿಮ್ಮರಿಂದ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಒಂದು ಸೈಡಿಂದ ಒಂದು ಸೈಡ್ ಮಾತ್ರ ತೊಗೋಬೇಕು ಫ್ರೆಂಡ್ಸ್. ಒಂದು ಸೈಡಿಂದ ಎತ್ಕೊಂಡು ಕಟ್ ಮಾಡಿಕೊಂಡು ಅದನ್ನು ಒಂದು ನಾಟ್ ಹಾಕೊಳ್ಳಿ ಫ್ರೆಂಡ್ಸ್. ಏಳು ಎಳೆ ದಾರ ಇದೆ, ನಾಟ್ ಹಾಕ್ಕೊಂಡು ಫ್ರೆಂಡ್ಸ್ ಖಾಲಿಯಾಗಿರೋ
ಜರಿ ಥ್ರೆಡ್ದು ರೋಲ್ ತೊಗೊಂಡು ಚೇರಿಂದ ತೆಗೆದ ಮೇಲೆ ನಾನು ಹತ್ತಡಿಗೆ ಇಲ್ಲಿ ಚೇರ್ ಇಟ್ಬಿಟ್ಟು ಸುತ್ತಿದ್ದೀನಿ ಫ್ರೆಂಡ್ಸ್. ನಿಮಗೆ ಕಡಿಮೆ ಒಂದು ಅಡಿ ಇಲ್ಲಿ ಇಟ್ಬಿಟ್ಟು ತೋರಿಸಿದ್ದೀನಿ ವಿಡಿಯೋ ಮಾಡೋದಕ್ಕೋಸ್ಕರ. ಈ ಥರ ಸುತ್ಕೊಳ್ಳಿ. ಈ ಥರ ಸುತ್ಕೊಂಡಾಗ ಕುಚ್ಚಾಕಬೇಕಾದ್ರೆ ಏನೂ ಸಮಸ್ಯೆ ಆಗಲ್ಲ ಫ್ರೆಂಡ್ಸ್. ಒಂದು ನಾಟ್ ಹಾಕೊಳ್ಳಿ. ನಾಟ್ ಹಾಕ್ಕೊಂಡು ಕೈಗೆ ಒಂದು ಬೆರಳಿಗೆ ಈ ಥರ ಸುತ್ಕೊಳ್ಳಿ ಫ್ರೆಂಡ್ಸ್. ಹೀಗಿಟ್ಕೊಂಡು needle number ten point ten zero point seven five friends ಕಾಣಿಸ್ತಾ ಇದೆ ಅನ್ಕೋತೀನಿ. ಸೂಜಿನ ಟುಲ್ಪಿ ಜಪಾನ್ ಅನ್ನೋದು ನಮ್ಮ ಕಡೆ ಇರಲಿ ಫ್ರೆಂಡ್ಸ್. ಹೀಗಿಟ್ಕೊಂಡು ಹೀಗೆ ಹಾಕಿ ಹೀಗೆ ಹೇಳ್ಕೊಳ್ಳಿ ಫ್ರೆಂಡ್ಸ್. ಇದು ಲಾಕ್, ಎರಡು ಲಾಕ್ not ಹಾಕೋಬೇಕು ಫ್ರೆಂಡ್ಸ್. ಎರಡು ಸಲ ಲಾಕ್ ಮಾಡಿಕೊಂಡು ಈಗ ಚೈನ್ ಹಾಕೋಯ್ತಾ ಹೋಗಬೇಕು ಫ್ರೆಂಡ್ಸ್. One two three ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್. ಒನ್ ಟೂ ತ್ರೀ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್.
ಈಗ ಫ್ರೆಂಡ್ಸ್ ಸ್ಟಾರ್ಟಿಂಗು ಎರಡು ಸಲ ಹಾಕೋಬೇಕು, ಒಂದು ಕುಚ್ಚಿಗೆ ಒಂದು ಆರ್ಚ್ ಮಾಡೋಕ್ಕೆ. ನೆಕ್ಸ್ಟ್ ಬೀಡ್ಸ್ ತಗೊಳ್ಳಿ. ಬೀಡ್ಸ್ ಹಿಂಗಿರುತ್ತವೆ ಫ್ರೆಂಡ್ಸ್. ಇದು ಸಪ್ರೇಟು Round beads. ಈ ಥರ ಇಟ್ಕೊಂಡು ಅಲ್ಲಿ ಹೋಲ್ ಇರುತ್ತೆ ಫ್ರೆಂಡ್ಸ್, ಹೋಲ್ಗೆ ನೀಡಲ್ ಹಾಕಿ ಹಿಂಗೆ ತಗೊಳ್ಳಿ. ಈ ಥರ ಎತ್ಕೊಳ್ಳಿ, ನಿಧಾನವಾಗಿ ಎಳ್ಕೊಳ್ಳಿ ಫ್ರೆಂಡ್ಸ್. ಬೀಡ್ ಲಾಕ್ ಆದಮೇಲೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಮೂರು ಚೈನ್, ಟೂ ತ್ರೀ, ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಹಾಕೊಳ್ಳಿ ಫ್ರೆಂಡ್ಸ್. ಒನ್ ಟೂ ತ್ರೀ, ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಹಾಕೊಳ್ಳಿ ಫ್ರೆಂಡ್ಸ್. ಈ ಥರ ಇಟ್ಕೊಂಡು ಲಾಕ್ ಹಾಕೊಳ್ಳಿ. ಮತ್ತು ಮೂರು ಚೈನ್, ಒನ್ ಟೂ ತ್ರೀ, ಮೂರು ಚೈನ್ ಫ್ರೆಂಡ್ಸ್. ಈಗ ಬೀಡ್ಸ್ ಹಾಕೋಬೇಕು. ಮೂರು ಟೈಮ್ ಹಾಕ್ಕೊಂಡಿದ್ದೀವಲ್ವ, ಈಗ ಬೀಡ್ಸ್ ಹಾಕೊಳ್ಳೋಣ ಈ ಥರ ಫ್ರೆಂಡ್ಸ್. ಈ ಥರ ನಿಧಾನಕ್ಕೆ ಎಳ್ಕೊಂಡು ಎಲ್ಲ ದಾರನೂ ಎಳ್ಕೋಬೇಕು ಫ್ರೆಂಡ್ಸ್. ಈ ಥರ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಬೀಡ್ ಲಾಕ್ ಮಾಡಿಕೊಂಡು ಲಾಕ್ ಹಾಕೊಳ್ಳಿ ಫ್ರೆಂಡ್ಸ್. ಒನ್ ಟೂ ತ್ರೀ, ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಹಾಕೊಳ್ಳಿ ಫ್ರೆಂಡ್ಸ್. ಈ ಥರ ಹಿಡ್ಕೊಂಡು ನಿಧಾನ ಎಳ್ಕೊಳ್ಳಿ ಫ್ರೆಂಡ್ಸ್, ಬರುತ್ತೆ ಅದು. ಮತ್ತೆ ಬೀಡ್ ಲಾಕ್ ಮಾಡ್ಕೊಳ್ಳಿ, ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಹಾಕೊಳ್ಳಿ. ಸ್ಟಾರ್ಟಿಂಗು ಎಂಡಿಂಗು ಎರಡು ಸಲ ಮಾತ್ರ ಹಾಕೊಳ್ಳಿ ಫ್ರೆಂಡ್ಸ್, ಮಧ್ಯದಲ್ಲೆಲ್ಲ ಮೂರು ಮೂರು ಸಲ ಹಾಕೋಬೇಕು. ಈಗ ಎಂಡ್ ಮಾಡ್ಕೊಳ್ಳೋದು ಹೆಂಗೆ ಅಂದರೆ ಎರಡು ಸಲ ಲಾಕ್ ಹಾಕೊಳ್ಳಿ, ಒಂದು ಚೈನ್ ಎರಡು ಚೈನ್ ಹಾಕಿ ಈ ಥರ ಈ ಥರ ಎಳ್ಕೋಬೇಕು. ಈ ಥರ ಎಳ್ಕೊಂಡು ಇಲ್ಲಿ ಕಟ್ ಮಾಡಿ ಇದನ್ನು ಹಿಂಗೆ ಎಳ್ಕೊಳ್ಳಿ, ಅದು ಬರುತ್ತೆ. ಈ ಥರ ಎಳ್ಕೊಂಡ್ರೆ ಬಿಚ್ಕೊಳ್ಳಲ್ಲ ಫ್ರೆಂಡ್ಸ್, ಅದು ಈ ಥರ ಬರುತ್ತೆ. ನೆಕ್ಸ್ಟ್ ಲೈನ್ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. Not ಹಾಕೊಳ್ಳಿ ಫ್ರೆಂಡ್ಸ್. ಈ ಥರ ಏಳೆಳೆ ದಾರ ತೊಗೊಂಡಿದ್ದೀನಿ ಫ್ರೆಂಡ್ಸ್ ನಾನು.
ನಾಟ್ ಹಾಕಿದೆಯಲ್ವ ಫ್ರೆಂಡ್ಸ್, ಅಲ್ಲೇ ಇನ್ನೊಂದು ದಪ್ಪನ ಲಾಕ್ ಹಾಕೊಳ್ಳಿ. ಲಾಕ್ ಹಾಕಿರೋ ಕಡೆನೇ ಫ್ರೆಂಡ್ಸ್ ಇಲ್ಲಿ ಲಾಕ್ ಹಾಕ್ಕೊಂಡಿದ್ದೀವಲ್ವ, ಇಲ್ಲಿ ಲಾಕ್ ಮೇಲೆ ಲಾಕ್ ಹಾಕೊಳ್ಳಿ. ಈಗ ಮತ್ತೆ ಮೂರು ಚೈನ್, ಒನ್ ಟೂ ತ್ರೀ, ಮೂರು ಚೈನ್, ಲಾಕ್ ಮೇಲೆ ಲಾಕ್, ಒಂದ್ಸಲ ಲಾಕ್ ಮಾಡ್ಕೊಳ್ಳೋಣ. ಚೈನ್ ಒಳಗಡೆ ಹೋಗಿ ನೆಕ್ಸ್ಟ್ ಸೂಜಿ ಮೇಲೆ ದಾರ, Ring beads ಒಳಗಡೆ ಹೋಗಿ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಮತ್ತು ಮೂರು ಚೈನ್, ಟೂ ತ್ರೀ. ಇವಾಗ ನಾವಿಲ್ಲಿ ಕಂಬ ಹಾಕಿರ್ತೀವಲ್ಲ ಫ್ರೆಂಡ್ಸ್, ಇದ್ರ ಮಧ್ಯೆ ಹೋಗಿ ಇಲ್ಲಿಂದಿರೋ ದಾರ ತಗೊಂಡು ಹೀಗೆ ಹೀಗೆ ಎಳ್ಕೊಂಡ್ರೆ ಒಂದು peacokt stich ಆಗುತ್ತೆ ಫ್ರೆಂಡ್ಸ್. ಮತ್ತು ಸೂಜಿ ಮೇಲೆ ದಾರ, Ring beads ಒಳಗಡೆ ಹೋಗಿ ದಾರ ತಗೊಂಡು ಹೀಗೆ ಎರಡರಲ್ಲೊಂದು ಎರಡರಲ್ಲೊಂದು, ಮೂರು ಚೈನ್, ಎರಡು ಮೂರು, ಕೌಂಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಇಲ್ಲಾಂದರೆ peacokt stich ನೀಟಾಗಿ ಬರಲ್ಲ. ಈಗ ಕಂಬದ ಮಧ್ಯೆ ಗ್ಯಾಪ್ ಮಾಡ್ಕೊಳ್ಳಿ, ಅದರೊಳಗಡೆ ತಕ್ಕೊಳ್ಳಿ. ಈ ಥರ peacokt stich ಈ ಥರ ಒಂಬತ್ತು ಸಲ ಹಾಕಬೇಕು ಫ್ರೆಂಡ್ಸ್. ಒಂಬತ್ತು ಕಂಬ ಬರಬೇಕು. ಸೂಜಿ ಮೇಲೆ ದಾರ, Ring beads ಒಳಗಡೆ ಹೋಗಿ ಒನ್, ದಾರ ಬಿಚ್ಚೋಗ್ಬಾರ್ದು ಫ್ರೆಂಡ್ಸ್, ನೋಡ್ಕೊಳ್ಳಿ. ಸೂಜಿ ಮೇಲೆ ದಾರ, ಕಂಬದ ಮಧ್ಯೆ ಬಂದು Ring beads ಒಳಗಡೆ ಹೋಗಿ ಎರಡರಲ್ಲೊಂದು ಎರಡರಲ್ಲೊಂದು, ಒನ್ ಟೂ ತ್ರೀ, ಮೂರು ಚೈನ್, ಕಂಬನ ಗ್ಯಾಪ್ ಮಾಡ್ಕೊಳ್ಳಿ, ಎಳ್ಕೊಳ್ಳಿ ಫ್ರೆಂಡ್ಸ್. ಸೂಜಿ ಮೇಲೆ ದಾರ, Ring beads ಒಳಗಡೆ ಹೋಗಿ ಎರಡರಲ್ಲೊಂದು ಎರಡರಲ್ಲೊಂದು, ಮೂರು ಚೈನ್, ಗ್ಯಾಪಲ್ಲಿ ಎಳ್ಕೊಳ್ಳಿ ಫ್ರೆಂಡ್ಸ್. peacokt stich, ಸೂಜಿ ಮೇಲೆ ದಾರ, ಎರಡರಲ್ಲೊಂದು ಎರಡರಲ್ಲೊಂದು, ಒನ್ ಟೂ ತ್ರೀ, ಮೂರು ಚೈನ್, ಈ ಥರ ಗ್ಯಾಪ್ ಮಾಡ್ಕೊಂಡು ಕಂಬದ ಮಧ್ಯೆ ಸಿಂಗಲ್ ಕ್ರೋಶ ಫ್ರೆಂಡ್ಸ್. ಸೂಜಿ ಮೇಲೆ ದಾರ, ಎರಡರಲ್ಲೊಂದು ಎರಡರಲ್ಲೊಂದು, ಒನ್ ಟೂ ತ್ರೀ, ಮಧ್ಯೆ ಹೋಗಿ ಎಳ್ಕೋಬೇಕು ಫ್ರೆಂಡ್ಸ್. ಕರೆಕ್ಟಾಗಿ ಬೇರೆ ದಾರಗಳನ್ನ ಎಳ್ಕೊಳ್ದೆ ಮಿಸ್ ಮಾಡದೆ ಎಳ್ಕೋಬೇಕು ಫ್ರೆಂಡ್ಸ್. ಆಗ ಡಿಸೈನ್ ನೀಟಾಗಿ ಬರುತ್ತೆ. ಸೂಜಿ ಮೇಲೆ ದಾರ, ಎರಡರಲ್ಲೊಂದು ಎರಡರಲ್ಲೊಂದು, ಒನ್ ಟೂ ತ್ರೀ. ಕೌಂಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳಾಗಿವೆ. ಇನ್ನೂ ಎರಡು ಬೇಕು ನಮಗೆ. ಈ ಥರ ತೊಳ್ಕೊಳ್ಳಿ. ಸೂಜಿ ಮೇಲೆ ದಾರ, Ring beads ಒಳಗಡೆ ಹೋಗಿ ಹಿಂಗೆ ಹೇಳ್ಕೊಂಡು ಎರಡರಲ್ಲೊಂದು ಎರಡರಲ್ಲೊಂದು, ಎಂಟಾಗಿವೆ. ಸೂಜಿ ಮೇಲೆ ದಾರ ಒಳಗೆ ತಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು, ಒನ್ ಟೂ ತ್ರೀ, ಮೂರು ಚೈನ್, ಕಂಬದ ಮಧ್ಯೆ ಹೋಗಿ ಒಂದು ಲಾಕು. ಒಂಬತ್ತಾಯಿತು ಫ್ರೆಂಡ್ಸ್. ಇವಾಗ ಈ ಮೂರು ಚೈನ್ ಇದೆಯಲ್ವಾ, ಇಲ್ಲಿ ಹೋಗಿ ಒಂದು ಲಾಕ್ ಹಾಕೊಳ್ಳೋಣ. ಚೈನ್ ಒಳಗಡೆ ಒಂದು ಲಾಕು, ಲಾಕ್ ಮೇಲೆ ಒಂದು ಲಾಕು, ಹೀಗೆ ಲಾಕ್ ಮೇಲೆ ಒಂದು ಲಾಕು, ಮತ್ತು ಮೂರು ಚೈನ್, ಟೂ ತ್ರೀ. ಈ ಥರ ಬರುತ್ತೆ ಫ್ರೆಂಡ್ಸ್. ಎಳೆದ್ಬಿಟ್ಟು ಕಟ್ ಮಾಡಿ ಹಿಂಗೆ ಎಳೆದ್ರೆ ಇದಕ್ಕೂ ಇದಕ್ಕೆ ಒಂದು ನಾಟ್ ಹಾಕೋಣ. ನಾಟ್ ಹಾಕಿದ್ರೆ ಬಿಚ್ಕೊಳ್ಳಲ್ಲ. ಈ ಥರ ಬರುತ್ತೆ ಫ್ರೆಂಡ್ಸ್. ಇಪ್ಪತ್ತ ಆರು ಎಳೆ ಫ್ರೆಂಡ್ಸ್, ಇದು ಇಪ್ಪತ್ತಾರು ಎಳೆ. ನಾನು ಆಗಲೇ ಚೇರಲ್ಲಿ ತೋರಿಸಿದ್ನಲ್ವಾ, ಅದೇ ಥರನೇ ಇದನ್ನು ಕಡಿಮೆ ಡಿಸ್ಟೆನ್ಸ್ ಇಟ್ಕೊಂಡು ನಿಮಗೆ ಎಷ್ಟು ಉದ್ದ ಬೇಕು ಅಷ್ಟು ಉದ್ದ ಇಪ್ಪತ್ತಾರು ಎಳೆ ಸುತ್ತಕೊಂಡ್ರೆ ಡಬಲ್ ಆಗುತ್ತೆ. ಇಪ್ಪತ್ತಾರು ಐವತ್ತೆರಡು ಎಳೆ ಆಗುತ್ತೆ ಫ್ರೆಂಡ್ಸ್. ಇದನ್ನು ಸ್ವಲ್ಪ ನೀರು ಮಾಡ್ಕೊಬೇಕು ಫ್ರೆಂಡ್ಸ್. ನೀರು ಮಾಡಿಕೊಂಡ್ರೆ ಇದು ಸೂಜಿಗೆ ಏರುತ್ತೆ ಫ್ರೆಂಡ್ಸ್, ಇಲ್ಲಾಂದರೆ ಏರಲ್ಲ. ನಾನು ನೀರು ಮಾಡ್ಕೊಂಡು ತಂದಿದ್ದೀನಿ. ನೀರಲ್ಲಿ ಸ್ವಲ್ಪ ಡಿಪ್ ಮಾಡ್ಕೊಂಡ್ರೆ ಆಯಿತು.
ಈ ಥರ ಸೂಜಿಗೆ ಏರ್ಸ್ಕೋಬೇಕು ಫ್ರೆಂಡ್ಸ್. ಇನ್ನೂ ಕಡಿಮೆ ಬೇಕು ಅಂದರೆ ಇಪ್ಪತ್ತೆರಡು ಹಾಕೋಬೋದು. ನಾನಿಲ್ಲೊಂದು ಸ್ವಲ್ಪ ದಪ್ಪಗೆ ಕಟ್ಟೋಣ ಅಂತ ಮಾಡ್ತಾಯಿದ್ದೀನಿ. ಇದು ಉಲ್ಟಾ ಸೈಡು. ಈ ದಾರ ಎಲ್ಲ ಬಿಚ್ಕೊಂಡಿರ್ತಾವಲ್ಲ ಫ್ರೆಂಡ್ಸ್, ಅದನ್ನು ಹಿಂಗೆ ಇದು ಅದನ್ನು ಸೇರಿಸಿ ತಗೊಳ್ಳಿ ಫ್ರೆಂಡ್ಸ್. ಅದನ್ನು ಸೇರಿಸಿ ಈ ಥರ ಎಳ್ಕೊಂಡು ಅದನ್ನು ಸೇರಿಸಿ ಈ ಥರ ಫ್ರೆಂಡ್ಸ್. ಈಗ ಈ ಥರ ಜರಿ ಇರುತ್ತೆ ಫ್ರೆಂಡ್ಸ್. ಈ ಥರ ಜ ಟೈಟಾಗಿ ಸುತ್ಕೊಳ್ಳಿ ಫ್ರೆಂಡ್ಸ್. ಟೈಟಾಗಿ ಸುತ್ಕೊಂಡಾಗ ಸ್ಟಿಫ್ನೆಸ್ಸಾಗಿ ಕೂತಿರುತ್ತೆ. ಕುಚ್ಚು ನೋಡೋದಕ್ಕೆ ಬೇಬಿ ಕುಚ್ಚು ಚೆನ್ನಾಗಿ ಕಾಣುತ್ತೆ. ಸ್ವಲ್ಪ ಬಿಟ್ಟು ಕಟ್ ಮಾಡ್ಕೊಳ್ಳಿ. ಎಲ್ಲ ಎಳೆನೂ ಗೊಂಜದಂಗೆ ಇಟ್ಕೋಬೇಕು ಫ್ರೆಂಡ್ಸ್. ನೀಟಾಗಿ ಇಟ್ಕೊಂಡಾಗ ಎರಡು ಎಳೆ ಎರಡು ಎಳೆ ಸುತ್ಕೊಳ್ಳಿ. ಜರಿ ಥ್ರೆಡ್ಡು ಎರಡು ಎಳೆ ಮಾಡಿಕೊಂಡು ಸುತ್ಕೊಳ್ಳಿ. ಹಿಂಗೆ ನಾಟ್ ಹಾಕ್ಕೊಳ್ಳಿ, ನಾಟ್ ಹಾಕ್ಕೊಳ್ಳಿ. ವಯರ್ ಟೈಪಲ್ಲಿರೋ ಜರಿ ಥ್ರೆಡ್ನ ತೊಗೋಬಾರ್ದು ಫ್ರೆಂಡ್ಸ್. ಕಾಟನ್ ದಾರ ಕಾಟನ್ ಥರ ಇರುತ್ತೆ ಒಳಗಡೆ, ಅದನ್ನು ತಗೊಳ್ಳಿ. ಈ ಥರ ಈ ಥರ ಬೆರಳಿನ ತುದಿಲಿ ಅಳತೆ ಇಟ್ಕೊಂಡ್ರೆ ಹಿಂಗೆ ಕಟ್ ಮಾಡಿದ್ರೆ ಸೇಮ್ ಸೈಜ್ ಬರುತ್ತೆ. ಒಂದು ಸಮವಾಗಿ ಈ ಥರ ಈ ಥರ ಮಾಡಿದಾಗ ಈ ಥರ ಬರುತ್ತೆ ಫ್ರೆಂಡ್ಸ್. ಚೆನ್ನಾಗಿದೆ ಕಾಂಬಿನೇಷನ್. ಈ ಥರ ಸ್ಯಾರಿಗಳು ಬರ್ತವೆ ಫ್ರೆಂಡ್ಸ್. ಈ ಥರ ಹಾಕ್ಬಿಟ್ರೆ ಎಷ್ಟು ಸುಂದರವಾಗಿರುತ್ತೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ.
ಇಷ್ಟು ಸಮಯ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ದಯವಿಟ್ಟು ಒಂದು ಲೈಕ್ ಕೊಡಿ. Thank you.